Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅಫೋರ್ಡಬಲ್ ಪ್ರಾಡಕ್ಟಿಂದ ಯಾವ ರೀತಿ ಮೇಕಪ್ ಮಾಡೋದು ಅಂತ ನಿಮಗೂ ತೋರಿಸ್ತೀನಿ, ನೀವು ನೋಡ್ಕೊಂಬನ್ನಿ. ಅಬೌಟ್ ಪ್ರಾಡಕ್ಟ್ ಆಗಿರೋದ್ರಿಂದ ಕ್ರೀಮ್ ಯಾವ್ಯಾವ ರೇಟ್ ಇದೆ ಅಂತ ನಿಮಗೂ ಶೇರ್ ಮಾಡ್ತೀನಿ ನೋಡಿ. ಫಸ್ಟ್ ಸ್ಟೆಪ್ ಬಂದು ಫೇಸ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ಫಸ್ಟ್ ಒನ್ ನಾನು ಮಾಯ್ಶ್ಚರೈಸರ್ ತೊಗೊಂಡಿದ್ದೀನಿ ನೋಡಿ. ಮಾಯ್ಶ್ಚರೈಸರ್ ಯಾವುದು ಅಂದರೆ ನ್ಯೂವೆ ಸಾಫ್ಟ್ ಮಾಯ್ಶ್ಚರೈಸರ್ ನೋಡಿ. ಆಲ್ ಸ್ಕಿನ್ ಯೂಸ್ ಮಾಡ್ಬೋದು ಆರಾಮಾಗಿ. ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ ನೋಡಿ. ಆದ್ರೂ ಅಫೋರ್ಡಬಲ್ ರೇಟ್ ನೋಡಿ ಇದು. ಇದನ್ನು ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಮಾಯ್ಶ್ಚರೈಸರ್ ಹಚ್ಕೊಂಡ ತಕ್ಷಣವೇ ನೆಕ್ಸ್ಟ್ ಪ್ರೈಮರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. 5 ಮಿನಿಟ್ಸ್ ಟೈಮ್ ಕೊಡಿ ಹಚ್ಕೊಂಡ ನಂತರ, ತಕ್ಷಣ ಹಚ್ಚೋಕ್ಕೆ ಯಾವುದು ಹೋಗಬೇಡಿ. ಸೆಕೆಂಡ್ ಸ್ಟೆಪ್ ಬಂದು ಪ್ರೈಮರ್. ಈ ಪ್ರೈಮರ್ ಯಾವತ್ತು ತೊಗೊಂಡಿದ್ದೀನಿ ಅಂದರೆ ನಾನು ಫಿಟ್ಮಿ ಪ್ರೈಮರ್ ತೊಗೊಂಡಿದ್ದೀನಿ. ಇದ್ರ ಬೆಲೆ ಬಂದುಬಿಟ್ಟು 150 ನೋಡಿ. ಇದೂ ಅಷ್ಟೇ, ಪ್ರೈಮರ್ ಯೂಸ್ ಮಾಡಿದ ತಕ್ಷಣವೇ ಬೇರೆ ಕ್ರೀಮ್ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. 5 ಮಿನಿಟ್ಸ್ ಟೈಮ್ ಕೊಡಿ. ನಿಮ್ಮ ಹತ್ರ ಪ್ರೈಮರ್ ಇಲ್ಲ ಅಂದರೆ ಪತಾಂಜಲಿ ಅಲೋವೆರಾ ಜೆಲ್ನ ಪ್ರೈಮರ್ ಥರ ಯೂಸ್ ಮಾಡ್ಕೋಬೋದು ನೋಡಿ. ಮೇಕಪ್ ಲಾಂಗ್ ಲಾಸ್ಟಿಕ್ ಆಗಿರಬೇಕು ಅಂದರೆ ಪ್ರೈಮರ್ನ ಯೂಸ್ ಮಾಡಲೇಬೇಕು ನೋಡಿ. ನಾನು ಯಾವ ಫೌಂಡೇಶನ್ ತೊಗೊಂಡಿದ್ದೀನಿ ಅಂದರೆ ಲ್ಯಾಕ್ಮಿ ಪರ್ಫೆಕ್ಟಿಕ್ ಲಿಕ್ವಿಡ್ ಫೌಂಡೇಶನನ್ನು ನಾನು ತೊಗೊಂಡಿದ್ದೀನಿ ನೋಡಿ. ಬಂದುಬಿಟ್ಟು 27 mlಗೆ ರೇಟ್ ಬಂದುಬಿಟ್ಟು 140 ರುಪೀಸ್ ಇರುತ್ತೆ ನೋಡಿ. ಹತ್ರ ಇಲ್ಲಾಂದರೆ BB cream, CC ಕ್ರೀಮ್ನ use ಮಾಡ್ಕೋಬೋದು ನೋಡಿ. ಇದರಲ್ಲಿ ನನ್ನ ಶೇಡ್ ಬಂದುಬಿಟ್ಟು ನ್ಯಾಚುರಲ್ ಶೆಲ್ ಅಂತ. ಇಲ್ಲಿ ನಾನು ಕ್ರೀಮ್ನ ಬ್ಯೂಟಿ ಬ್ಲೆಂಡರಿಂದ ನಾನು ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಜನ ಕೇಳ್ತಾರೆ ಫೌಂಡೇಶನ್ ಯೂಸ್ ಮಾಡಿದ ತಕ್ಷಣ ಫೇಸ್ ಡ್ರೈ ಆಗುತ್ತೆ ಅಂತ. ಯಾವುದೇ ಕಾರಣಕ್ಕೂ ಡ್ರೈ ಆಗೋದಿಲ್ಲ. ಮಾಯ್ಶ್ಚರೈಸರ್ ಪ್ರೈಮರ್ ನೀಟಾಗಿ ಅಪ್ಲೈ ಮಾಡಿದರೆ ಯಾವುದೇ ಕಾರಣಕ್ಕೂ ಡ್ರೈ ಆಗೋದಿಲ್ಲ. ಫೋರ್ತ್ ಒನ್ ಬಂದುಬಿಟ್ಟು ಲ್ಯಾಕ್ಮಿ ಪೌಡರ್ನ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮದು ಡ್ರೈ ಸ್ಕಿನ್ ಆದರೆ ಪೌಡರ್ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲಿ ಫೌಂಡೇಶನ್ ಯೂಸ್ ಮಾಡೋಕ್ಕಾಗಿಲ್ಲ ಅಂದರೆ ಈ ಪೌಡರ್ನ ಆರಾಮಾಗಿ ಯೂಸ್ ಮಾಡ್ಬೋದು ನೋಡಿ. ಫಿಫ್ತ್ ಒನ್ ಬಂದುಬಿಟ್ಟು ಐಬ್ರೋ ಪೆನ್ಸಿಲ್ ತೊಗೊಂಡಿದ್ದೀನಿ. ಈ ಐಬ್ರೋ ಪೆನ್ಸಿಲ್ ರೇಟ್ ಬಂದುಬಿಟ್ಟು 20 ರುಪೀಸು. ನಾರ್ಮಲ್ ಶಾಪಲ್ಲಿ ಆರಾಮಾಗಿ ಸಿಗುತ್ತೆ ನೋಡಿ. 10 ಇಲ್ಲ 20 ರುಪೀಸ್ಗೆ ಆರಾಮಾಗಿ ಸಿಗುತ್ತೆ. ಮೇಕಪ್ ಚೆನ್ನಾಗಿ ಕಾಣಬೇಕು ಅಂದರೆ ಐಬ್ರೋ ಫುಲ್ ಫಿಲ್ ಮಾಡಲೇಬೇಕು. ಸಾರಿ, ಪೌಡರ್ ರೇಟ್ ಹೇಳಿಲ್ಲ ನಿಮಗೆ. ರೇಟ್ ಬಂದುಬಿಟ್ಟು 169 ರುಪೀಸ್. ನನಗೆ ಸಿಕ್ಕಿರೋದು 120 ರುಪೀಸ್ಗೆ ಆಫರಲ್ಲಿ ಸಿಕ್ಕಿದೆ. ಫೋನಲ್ಲಿ ನೋಡಿಕೊಂಡು ಐಬ್ರೋ ಫುಲ್ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೆ ನಾನು ಮಿರರ್ ತೊಗೊಂಡು ಫುಲ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸಿಕ್ಸ್ತ್ ಒನ್ ಬಂದುಬಿಟ್ಟು ಐಲೈನರ್. ಐಲೈನರ್ ನಾನು ಯಾವತ್ತು ತೊಗೊಂಡಿದ್ದೀನಿ ಅಂದರೆ ಫಿಟ್ಮಿ ಐಲೈನರ್ ತೊಗೊಂಡಿದ್ದೀನಿ. ಇದ್ರ ರೇಟ್ ಬಂದುಬಿಟ್ಟು 117, 180 ರುಪೀಸ್ ಇದೆ. 2 ಇನ್ 1 ಇದೆ ನೋಡಿ ಇದು ಐಲೈನರ್. ನೋಡಿ, ಇದು ಐಲೈನರ್ ಆಗಿ ಯೂಸ್ ಮಾಡ್ಬೋದು ಆರಾಮಾಗಿ. ಸೆಕೆಂಡ್ 2 ಇನ್ 1 ಇದೆ ಅಂದಮೇಲೆ ಸೆಕೆಂಡ್ ಒನ್ ಬಂದುಬಿಟ್ಟು ಈ ಥರ ಚಿಕ್ಕ ಮಕ್ಕಳಿಗೆ ಇಡ್ತಾರಲ್ಲ ಬೊಟ್ಟು, ಆ ಥರ ಸ್ಟಾರ್ ಬೊಟ್ಟು ಇದೆ ನೋಡಿ. ತೋರಿಸ್ತೀನಿ ನೋಡಿ ಈಗ. ನೋಡಿ, ಈ ಥರ ಇದೆ ಸ್ಟಾರ್ ಬೊಟ್ಟು. ಇದು ಬಂದುಬಿಟ್ಟು ವಾಟರ್ ಪ್ರೂಫ್ ಐಲೈನರ್ ಆಗಿರುತ್ತೆ ನೋಡಿ. ಫೋನಲ್ಲಿ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ ನಾನು ಮಿರರ್.
ನೆಕ್ಸ್ಟ್ ಬಂದು ಬ್ಲಷ್. ನಾನು ಬ್ಲಷ್ನ ತೊಗೊಂಡು ಯೂಸ್ ಮಾಡ್ತಾ ಇಲ್ಲ, ಲಿಪ್ಸ್ಟಿಕ್ನೇ ನಾನು ಬ್ಲಷ್ ಥರ ಯೂಸ್ ಮಾಡ್ತಾ ಇದ್ದೀನಿ. ಯಾವ ಥರ ಯೂಸ್ ಮಾಡ್ತೀನಂತ ನೋಡಿ. ಲಿಪ್ಸ್ಟಿಕ್ ಬಂದುಬಿಟ್ಟು ಕಲರ್ ಪಾಪ್ ಮ್ಯಾಟ್ ಲಿಪ್ಸ್ಟಿಕ್ ನೋಡಿ. ಇದ್ರ ಬಜೆಟ್ ಬಂದು 1650 ರುಪೀಸ್ ಅಷ್ಟೇ ಇರುತ್ತೆ. ಈ ಥರ ಕೈಯಿಂದ ಹಚ್ಬಿಟ್ಟು ಬ್ರಷ್ ಯೂಸ್ ಮಾಡ್ತಾ ಇಲ್ಲ, ಬ್ಯೂಟಿ ಬೆಂಡರ್ ಬರುತ್ತಲ್ಲ, ಆ ಬ್ಯೂಟಿ ಬೆಂಡರಿಂದ ಈ ಥರ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿನೂ ನಾನು ಐಶ್ಯಾಡೋ ಪ್ಯಾಲೆಟ್ನ ಯೂಸ್ ಮಾಡ್ತಾ ಇಲ್ಲ, ಲಿಪ್ಸ್ಟಿಕ್ನ ಐಶ್ಯಾಡೋ ಪ್ಯಾಲೆಟ್ ಥರ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಹಿಮಾಲಯ ಕಾಜಲ್ ತಗೊಂಡಿದ್ದೀನಿ. ಈ ಕಾಜಲ್ ರೇಟ್ ಬಂದುಬಿಟ್ಟು 150 140 ರುಪೀಸ್ ಇರುತ್ತೆ. ವಾಟರ್ ಪ್ರೂಫ್ ಕಾಜಲ್ ಆಗಿರುತ್ತೆ ನೋಡಿ, ಫುಲ್ಲು ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಬಂದು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಮಸ್ಕರ. ಮಸ್ಕರ ನಾನು ಮಾಮೂಲಿ ಶಾಪಲ್ಲಿ ತೊಗೊಂಡಿದ್ದೆ. 50 60 ರುಪೀಸ್ ಇತ್ತು, 50 ಅನಿಸುತ್ತೆ, 50 ರುಪೀಸ್ ಇತ್ತು. ಮಸ್ಕರ ನಾನು ಇಲ್ಲಿ ಅಪ್ಲೈ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಫೈನಲಾಗಿ ಮೇಕಪ್ ಕಂಪ್ಲೀಟ್ ಆಯಿತು. ಯಾವ ರೀತಿ ಬಂದಿದೆ ನೋಡಿ, ಸಿಂಪಲ್ ಆದ ಮೇಕಪ್ಪು. ಲಾಸ್ಟಿಗೆ ಬೊಟ್ಟು ಇಟ್ಕೊತಾ ಇದ್ದೀನಿ ನೋಡಿ. ಬೊಟ್ಟಿದ್ರೇ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಹೆಣ್ಮಕ್ಳು, ಅದಕ್ಕೆ ಬೊಟ್ಟು ಇಟ್ಕೊಂಡು ನೆಕ್ಸ್ಟು ಕುಂಕುಮನೂ ಹಚ್ಕೊತಾ ಇದ್ದೀನಿ ನೋಡಿ. ಫೈನಲಾಗಿ ಮೇಕಪ್ ಲುಕ್ ಯಾವ ರೀತಿ ಬಂದಿದೆ ಅಂತ ಸಿಂಪಲ್ಲಾಗಿ ತಕ್ಷಣವಾಗಿ ಎಲ್ಲಿಗಾದ್ರೂ ಹೋಗ್ತಾ ಇದ್ದೀವಿ ಅಂದರೆ ಈ ಥರ ಮೇಕಪ್ ಆರಾಮಾಗಿ ಮಾಡ್ಕೋಬೋದು ನೋಡಿ. ಫೈನಲ್ ಲುಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಇದೇ ಥರನೇ ಮೇಕಪ್ ಮಾಡ್ಕೊಳ್ಳೋದು. ಶ್ಯಾಡೋ ಬ್ಲಷ್ಷು ನಾನೇನು ಯೂಸ್ ಮಾಡೇ ಇಲ್ಲ, ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಮೇಕಪ್ಪು. ನೀವು ಇದೇ ಥರ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮೇಕಪ್ ಬಂದಿದೆ ಅಂತ. ಈ ಕಡಿಮೆ ಬಜೆಟಲ್ಲಿ ಯಾವ ರೀತಿ ಮೇಕಪ್ ಮಾಡ್ಕೊಳ್ಳೋದು ಅಂತ ನಿಮಗೂ ತೋರಿಸ್ಕೊಟ್ಟಿದ್ದೀನಿ. ನೀವು ಒಂದು ಸಾರಿ ಈ ಥರ ಟ್ರೈ ಮಾಡಿ ನೋಡಿ.
ಮಾಡ್ಕೋಬೇಕು ಅಂತಂದರೆ 200 ರುಪೀಸ್ ಒಳಗಡೆನೇ ಮೇಕಪ್ ಪ್ರಾಡಕ್ಟ್ ಸಿಗ್ತವೆ. ನೀವು ತೊಗೊಂಡು ಇದೇ ರೀತಿ ಮೇಕಪ್ ಪ್ರಾಡಕ್ಟ್ನ ಯೂಸ್ ಮಾಡ್ಕೋಬೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೇಕಪ್. ಸಿಂಪಲ್ಲಾಗಿ ತಕ್ಷಣವಾಗಿ ಎಲ್ಲಿಗಾದರೂ ಹೋಗ್ಬೋದು, ಹೋಗ್ತಾ ಇದ್ದೀವಿ ಅಂದರೆ ಈ ಥರ ಮೇಕಪ್ನ ಆರಾಮಾಗಿ ಮಾಡ್ಕೋಬೋದು ನೋಡಿ. ನೋಡಿದ್ರಲ್ಲ, ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.